ಮಾನ್ಯ ಸಭಾಧ್ಯಕ್ಷರೇ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ ಅವ್ರ ವಿರುದ್ಧ ನಾನು ಅಕ್ಕುಚ್ಯುತಿ ಮಂಡಿಸ್ತಾ ಇದ್ದೀನಿ ನಾನು ಆರ್ ಅಶೋಕ ಅವ್ರಿಗೆ ಸಂವಿಧಾನದ ಪೀಠಿಕೆಯನ್ನು ಒಮ್ಮೆ ಓದ್ತಾ ಇದ್ದೇನೆ ವಿ ದ ಪೀಪಲ್ ಆಫ್ ಇಂಡಿಯಾ ಹ್ಯಾವಿಂಗ್ ಸಾಲಮ್ಲಿ ರೆಸಾಲ್ಟ್ ಟು ಕನ್ಸ್ಟಿಟ್ಯೂಟ್ ಇಂಡಿಯಾ ಸೋಷಿಯಲಿ ಸೆಕ್ಯುಲರ್ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಲಿಬರ್ಟಿ ಆಫ್ ಥಾಟ್ ಫೇತ್ ಅಂಡ್ ಎಕ್ಸ್ಪ್ರೆಷನ್ ನಮ್ಮ ಪ್ರಿಯಾಂಬಲಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಬರೆದಿದ್ದಾರೆ ಸಾಮಾನ್ಯ ವ್ಯಕ್ತಿಗಳಿಗೆ ಆರ್ಟಿಕಲ್ ನೈನ್ಟೀನ್ ವಾಯುಲೇಟ್ ಆದರೆ ಕೋರ್ಟನ್ನ ಮೊರೆ ಹೋಗ್ತಾರೆ ಒಂದು ಎಮ್ ಎಲ್ ಎಗೆ ಆರ್ಟಿಕಲ್ ಒನ್ ನೈಂಟಿ ಫೋರ್ ನನಗೆ ಅಸೆಂಬ್ಲಿಯಲ್ಲಿ ಒಂದು ಎಮ್ ಎಲ್ ಎ ಮಾತನಾಡ್ತಕ್ಕಂಥ ಫ್ರೀಡಮ್ ಇದೆ ಮೊನ್ನೆ ಚರ್ಚೆ ನಡೆಯುವಾಗ ಶಾಸಕರು ಬಹಳಷ್ಟು ಪದಗಳನ್ನ ಬಳಸಿದ್ರು ವಿರೋಧ ಪಕ್ಷದ ನಾಯಕರು ಕೆಲವು ಪದಗಳನ್ನ ಬಳಸಿದ್ರು ಖಂಡಿತವಾಗೂ ಆ ಪದಗಳಿಂದ ನನಗೆ ಬೇಸರ ಆಗಿದೆ ಅಂತ ನಾನು ಇದನ್ನ ಮಾತಾಡ್ತಿಲ್ಲ ಆದ್ರೆ ಅವ್ರಿಗೆ ಅಂತ ಪದಗಳನ್ನ ಹೊಸ ಶಾಸಕರ ವಿರುದ್ಧ ಬಳಸಿದ್ರೆ ಒಂದು ಹೊಸ ಶಾಸಕರ ಕನಸುಗಳು ಇಟ್ಕೊಂಡು ವಿಧಾನಸೌಧಕ್ಕೆ ಬಂದಿರ್ತಾರೆ ಅಂಜನಮ್ನವ್ರ ಮಗ ಆರ್ ಅಶೋಕ್ ಅವರು ವಿಧಾನಸಭೆಗೆ ಬಂದಾಗ ಅವ್ರ ತಾಯಿಯವ್ರ ಎಷ್ಟು ಸಂತೋಷ ಪಟ್ಟಿರ್ತಾರೋ ಆದ್ರೆ ನಾನು ವಿಧಾನಸಭೆಗೆ ಬಂದಾಗ ಆ ಸಂತೋಷ ಪಡಕ್ ನನ್ನ ತಂದೆ ತಾಯಿ ಇರಲಿಲ್ಲ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗದೆ ತಂದೆಯನ್ನ ಕಳ್ಕೊಂಡು ಪೋಸ್ಟ್ ಮಾರ್ಟಮ್ ಕಿಟಕಿಯಲ್ಲಿ ಹನ್ನೆರಡು ತಾಸು ವೇಟ್ ಮಾಡಿದಾಗ ಅಂತ ಒಂದು ಮೂಮೆಂಟ್ ಅಲ್ಲಿ ಪ್ರದೀಪ್ ಈಶ್ವರ ಅನ್ನೋ ವ್ಯಕ್ತಿತ್ವದ ಅಗ್ರೆಸಿವ್ನೆಸ್ ಹುಟ್ಟುತ್ತೆ ಅದಾದ ನಂತರ ಬಡತನ ಕಣ್ಣೀರು ಸುರಿಸಿ ವಿಧಾನಸೌಧದವರೆಗೂ ಬಂದಿದೀವಿ ನಮ್ಮ ನೋವು ನಮ್ಮ ಬಡತನ ನಮ್ಮ ಹಸಿವು ನಮ್ಮ ಅಗ್ರೆಷನ್ ಅಲ್ಲಿ ಕಾಣಿಸುತ್ತೆ ಸಭಾಧ್ಯಕ್ಷರೇ ನಾವು ಶ್ರೀಮಂತ ಕುಟುಂಬದಿಂದ ಬಂದವರಲ್ಲ ಪೆರೇಸ್ ಅಂದ್ರದ ಎ ಪಿ ಸಿ ಮಾರುಕಟ್ಟೆಯಲ್ಲಿ ಮೂಟೆ ಒತ್ತೋನು ಟ್ರಾಕ್ಟರ್ ಓಡಿಸಿದವನು ತೋಟಕ್ಕೆ ನೀರು ಕಟ್ಟಿ ಬದುಕನ್ನು ಕಟ್ಕೊಂಡವನು ಇವತ್ತು ಮೊದಲ ಬಾರಿ ವಿಧಾನಸಭೆಗೆ ನಾನು ಎಂ ಎಲ್ ಎ ಬಂದೆ ಕೆಲವರು ವಿರೋಧ ಪಕ್ಷದವರು ಬಿಜೆಪಿ ಸದಸ್ಯರು ಕೆಲವು ಪದಗಳನ್ನ ಬಳಸ್ತಾರೆ ಆ ಪದಗಳು ನಿಜವಾಗ್ಲೂ ಅವ್ರು ಬಳಸೋದಕ್ಕೆ ಅಷ್ಟು ಅರ್ಹತೆ ಖಂಡಿತವಾಗೂ ಕೆಲವು ಪದಗಳನ್ನ ಅವರು ಬಳಸ್ತಿದ್ದಾರೆ ನಾನು ಗೆದ್ದ ನಂತರ ಇವತ್ತು ನನ್ನ ತಂದೆ ತಾಯಿ ಸೂಕ್ತ ಸಮಯಕ್ಕೆ ಚಿಕಿತ್ಸೆ ಸಿಗಲಿಲ್ಲ ಅಂತ ನಾನು ಗೆದ್ದ ನಂತರ ನನ್ನ ಸ್ವಂತ ಖರ್ಚಿನಲ್ಲಿ ಹತ್ತು ಆಂಬುಲೆನ್ಸ್ ಬಿಟ್ಟಿದ್ದೀನಿ ಸಭಾಧ್ಯಕ್ಷರೇ ನನ್ನ ನೋವನ್ನ ವ್ಯಕ್ತಪಡಿಸಕ್ಕೆ ಬಿಡಿ ಸಭಾಧ್ಯಕ್ಷರೇ ಹತ್ತು ಆಂಬುಲೆನ್ಸ್ ಬಿಟ್ಟು ಹನ್ನೆರಡು ನಿಮಿಷದಲ್ಲಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷ ನಾಯಕರಿಗೆ ಪ್ರದೀಪ್ ಅವರೇ ನಾವು ಸ್ವಲ್ಪ ಕೇಳಬೇಕು ನೀನು ಇಲ್ಲ ಸೂಚನೆ ಅಸೆಂಬ್ಲಿ ಒಳಗಡೆ ಏನಾಗಿದೆ ಅದರ ಬಗ್ಗೆ ಮಾತು ಬನ್ನಿ ನೀವು ಅರ್ಥೈಸ್ತಿದೀನಿ ಇವತ್ತು ಅಲ್ಲಲ್ಲ ಒಂದ್ ನಿಮಿಷ ಸಭಾಧ್ಯಕ್ಷರೇ ಹತ್ತು ಆಂಬುಲೆನ್ಸ್ ಬಿಟ್ಟು ಹನ್ನೆರಡು ನಿಮಿಷದಲ್ಲಿ ನಾನು ಅಸೆಂಬ್ಲಿಯಲ್ಲಿ ನನ್ನ ಸ್ವಂತ ದುಡ್ಡಲ್ಲಿ ನಾನು ಜನರನ್ನ ಕಾಪಾಡ್ತಿದ್ದೀನಿ ಅದಕ್ಕೆ ಅವ್ರ ಇಂತ ಪದಗಳು ಬಳಸ್ತಾರೆ ನಾನು ಗೆದ್ದ ನಂತರ ಡಿಜಿಟಲ್ ಕ್ರಾಂತಿಗೆ ಮುನ್ನುಡಿ ಬರೀತಾ ಇದೀನಿ ಆ ಕಾರಣಕ್ಕೆ ಇವರು ಪದಗಳು ಬಳಸ್ತಾರೆ ಅಪ್ಪ ಅಮ್ಮ ಇಲ್ದರ ಐವತ್ತೆರಡು ಮಕ್ಕಳಿಗೆ ನಾನು ದಾರಿದೀಪ ಆಗಿದ್ದೀನಿ ಅದಕ್ಕೆ ಪದ ಬಳಸ್ತಾರೆ ಆರ್ ಅಶೋಕಣ್ಣ ಅವರೇ ದಯವಿಟ್ಟು ಅಂತ ಪದಗಳು ಎಂ ಎಲ್ ಎ ಬಳಸ್ತೀವಿ ನಾವು ಫೈಟ್ ಮಾಡ್ತೀವಿ ವಿರೋಧ ಪಕ್ಷದ ನಾಯಕರು ತಮ್ಮ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ ಅಂತ ಪದಗಳನ್ನ ತಾವು ಬಳಸ್ತೀರಾ ನನಗೆ ಬಹಳ ಬೇಸರ ಆಗುತ್ತೆ ಸಭಾಧ್ಯಕ್ಷರೇ ಈಗ ಇದಕ್ಕೆ ನಾನು ಉತ್ತರ ಸನ್ಮಾನ್ಯ ಅಧ್ಯಕ್ಷರೇ ಕೂತ್ಕೋಲಿ ಸನ್ಮಾನ್ಯ ಗೌರವಾನ್ವಿತ ಪ್ರದೀಪ್ ಈಶ್ವರ ಅವರು ಮೊನ್ನೆ ಗಲಾಟೆ ನಡೆಯುವಂತ ಸಂದರ್ಭದಲ್ಲಿ ಎಲ್ಲರೂ ಎಲ್ಲಲ್ಲಿದ್ರು ನಾನು ಇಲ್ಲಿದ್ದೆ ಆ ಸಂದರ್ಭದಲ್ಲಿ ನಾನು ಕೆಟ್ಟ ಪದ ಉಪಯೋಗ ಮಾಡಿದ್ದೀನಿ ಅಂತ ಅವರು ನನ್ನ ನನ್ನ ಬಗ್ಗೆ ನಿಮಗೆ ಅವಾಚ್ಯ ಶಬ್ದಗಳು ಕೆಟ್ಟ ಅಂದ್ರೆ ಅದನ್ನೇ ಹಾಂ ಅವಾಚ್ಯನೇ ನಿಮ್ಮ ಲೆಕ್ಕದ ಅವ ಅಂತ ಹೇಳಿದ್ದಾರೆ ನಾನು ಇಲ್ಲಿ ದಾಖಲೆಗಳನ್ನೆಲ್ಲ ಕೇಳಿದೆ ನಾನು ದಾಖಲೆಗಳಲ್ಲಿ ನಾನೇ ಇಲ್ಲ ಇಲ್ಲಿ ಯಾವುದೂ ಇಲ್ಲ ದಾಖಲೆಗಳಲ್ಲಿ ಯಾವುದು ಕೂಡ ನಾನು ಆ ಥರ ಪದ ಬಳಸಿರೋದು ಇಲ್ಲ ಬೇಡ ಬೇಡ ಯಾಕೆ ಪಾಪ ಅವರು ನಮ್ಮ ಹುಡುಗನೇ ಅವನು ಆ ಥರದ್ದು ಯಾವುದು ಇಲ್ಲಿ ಇಲ್ಲ ನಾನು ಅದನ್ನು ದಾಖಲೆ ಏನು ಇಲ್ಲ ಅಂತ ಹೇಳಿದ್ದಾರೆ ಅದರಿಂದ ಈಗ ಪ್ರದೀಪ್ ಈಶ್ವರವರು ಅವರು ರೋಷ ವೇಷದಲ್ಲಿ ಭಾಷಣ ಮಾಡೋ ಭಾಳಷ್ಟು ಪದಗಳು ಅವರು ಉಪಯೋಗ ಮಾಡಿದ್ದಾರೆ ಅವರು ಭಾಳ ದೊಡ್ಡ ದೊಡ್ಡ ಪದಗಳನ್ನೇ ಉಪಯೋಗ ಮಾಡಿದ್ದಾರೆ ಅದನ್ನ ಪ್ರಶ್ನೆ ಮಾಡಿಲ್ಲ ಆದರೆ ನಾನು ಹೇಳಿರೋದು ಯಾವುದು ರೆಕಾರ್ಡಲ್ಲಿ ಹೋಗಿಲ್ಲ ಯಾವುದು ಇಲ್ಲ ಅಕಸ್ಮಾತ್ ಇದ್ದರೆ ನಾನು ನಾವು ಹೇಳ್ದಂಗೆ ಅದನ್ನು ದಯವಿಟ್ಟು ತೆಗಿಸಿ ತಪ್ಪಾಗಿದ್ರೆ ತಪ್ಪೇ ಪ್ರಶ್ನೆನೇ ಇಲ್ಲ ಈಗ ನಿಲ್ ನಿಲ್ ನಿಲ್ಲಮ್ಮ ಪ್ರತಿ ಒಂದು ನಿಮಿಷ ಈಗ ಪ್ರತಿಪಕ್ಷ ನಾಯಕರು ಅವರ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ತಾವು ನಿಮ್ಮ ವಿಚಾರ ಹೇಳಿದ್ದೀರಿ ನಾನು ಇಲ್ಲಿ ಸೆಕೆಂಡ್ ಮಾತಾಡಿಕ ಅವಕಾಶ ಕೊಡಿ ನಾನೀಗ ಇದ್ದಂತ ನೋಡಿ ಈಗ ಮಾತಾಡುವಾಗ ಸ್ಪೀಕರ್ ಹತ್ರ ಅವಕಾಶ ಕೇಳ್ತೀವಿ ಸ್ಪೀಕರೇ ಮೆಂಬರ್ ಹತ್ರ ಅವಕಾಶ ಕೇಳಿಸ್ತೀವಿ ಬಂದ್ಬಿಟ್ರೆ ಇಲ್ಲ ನನ್ನ ವಿರೋಧ ಈ ಒಂದು ಅಸೆಂಬ್ಲಿ ಒಳಗಡೆ ಸ್ಪೀಕರ್ ನಮ್ಗೆ ಈ ಸ್ಥಾನಕ್ಕಿಂತ ಮುಖ್ಯ ಮುಖ್ಯವಾಗಿ ಪ್ರೀತಿಯಿಂದ ಒಂದು ಸಂತೋಷದಿಂದ ನಮ್ಮ ಅಧಿವೇಶನ ನಡೆಸಬೇಕು ನಮ್ಗೆ ಅದು ಮುಖ್ಯ ಸ್ಟೇಟಸ್ ಮುಖ್ಯ ಅಲ್ಲ ಎಲ್ಲಿ ಬೇಕು ಅಲ್ಲಿ ನಾವು ಅದನ್ನು ಸರಿಪಡಿಸಿಕೊಂಡು ಹೋಗಬೇಕು ಅದಕ್ಕಾಗಿ ಈಗ ತಾವು ವಿಚಾರ ಹೇಳಿದ್ದೀರಿ ಕ್ಲಾರಿಫಿಕೇಶನ್ ಪ್ರತಿಮೆ ಕೊಟ್ಟಿದ್ದಾರೆ ನಾನು ಬಹುಶಃ ಯಾವುದಾದ ರೆಕಾರ್ಡ್ ಏನಿದೆ ರೈಟಿಂಗ್ ರೆಕಾರ್ಡ್ ಏನಿದೆ ಪ್ಲಸ್ ಆಡಿಯೋ ವಿಡಿಯೋ ರೆಕಾರ್ಡ್ ಆಡಿಯೋ ರೆಕಾರ್ಡಿಂಗ್ ಏನಿದೆ ನಾನು ತರಿಸಿ ನೋಡಿಕೊಂಡು ಮತ್ತೆ ಅದು ಮ ನಿಮ್ಮ ನಿಮ್ಮನ್ನ ಕರಿತೇನೆ ಮತ್ತು ಅದ್ರ ಮನೆ ಕೊಡ್ತೇನೆ ಸಮಾಧೇಶ ಮೊನ್ನೆ ಇನ್ನೊಂದು ಇವು ಇಲ್ಲ ಸಣ್ಣ ಆಯ್ತು ಈಗ ಕೂತ್ಕೊಳ್ಳಿ ಕಳೆದ ಕೂತ್ಕೊಳ್ಳಿ ನಾನು ಒಂದು ನಿಲುವಳಿ ಸೂಚನೆಯನ್ನು ಕೊಟ್ಟಿದ್ದೀನಿ ಅಲ್ಲ ಮತ್ತೆ ಅದು ಚರ್ಚೆ ಆಯ್ತು ಎಲ್ಲ ಕಡಿದರೆ

ಸೇಮ್ ಡೇ ಪ್ರತಿ ಇಪ್ಪತ್ತೈದು ಕೋಟಿ ಅನುದಾನ ಅಂತ ಅಂತೇಳಿ ನೀವು ಹೇಳಿದಿರ ಮಾತನಾಡಿ ಆಗಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ ಮೀಡಿಯಾದಲ್ಲಿ ಬೇರೆ مکل <سؤال> جیسے

ಸನ್ಮಾನ್ಯ ವಿರೋಧ ಪಕ್ಷದ